ನಾವು ಕೆಲಸ ಮಾಡ್ತೀವಿ ಮನ್ಯಾಗ, ಗೊತ್ತೈತಿ?
ಏನು?
ಮುಸ್ರಿ ತಿಕ್ತೀವಿ, ಬಾಣೆ ತಿಕ್ತೀವಿ, ಬಿಸ್ಕೊಂಡ್ ಬರ್ತೀವಿ.
ಹಾ, ಎರೆ ಎರೆ ಇರ. ಮುಸ್ರಿ ತಿಕ್ಕುದೋಕೆ, ಬಾಂಡೆ ತಿಕ್ಕುದಂದ್ರೆ ಏನು?
ಏ ಅದ ಹಂಗ
ಬೆಂಕಿ ಅವ ನೀವು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ಮ್ಯಾಲ ಕೂತಾರ ಜೋಪಾನಪ್ಪ. ಮತ್ ನೀವು ನಾನು ನೋಡಕ್ ಬಂದ ನಾಳೆ ನಾ ನಿಮ್ಮನ್ನ ನೋಡಕ್ ಬರೋದು ಆಗ್ಬಾರ್ದು. ಹಾ, ಓಕೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಶ್ರೀ ಗ್ರಾಮ ದೇವರು ಮಾಸಾಬಿ ಉರುಸಿನ ನಿಮಿತ್ತವಾಗಿ ನಮ್ಮ ಸಾಹಸ ಸಿಂಹ ಮೆಲೋಡಿಸ್ ಆರ್ಕೆಸ್ಟ್ರಾ ವಿಜಯಪುರ ಈ ತಂಡದಿಂದ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಹಾಡೋಣ್ರಿ ಅಣ್ಣ. ನಾನೊಂದು ಭಕ್ತಿ ರೆಕಾರ್ಡ್ ಚಲೋದ್ ಹಾಡ್ತೇನೆ ಈಗ. ಹಾಡ್ರ ಭಕ್ತಿದ ಬೇಡ. ಸೊ
ಬೇಡ ಅನ್ನತ್ತಾರೇನ? ಒಂದ್ಸಲ ಜೋರಾಗಿ ಬರ್ಬೇಕು ಚಪ್ಪಾಳೆ. ಏ ನಿಮ್ ಹುಡುಗರಿಗೆ ಹೇಳ್ತಿಲ್ಲ ಬಾಯ್ಲಿ, ಏನ್ರಿ ಹೇಳ್ತಿಲ್ಲ ನೋಡಿ, ಎಷ್ಟು ಸೈಲೆಂಟ್ ಆಗಿರೋರು. ಯಾಕ ನಾ ಬರ್ನ ಹಂಗದೇನ್?
ಅಪ್ಪಿ ನೀ ಗಣ ಏ ನೀ ಗಣಮಕ್ಳು ಯಾವಾರ ಯಾಕೆ ಮಾತಾಡತ್ತೀವ? ನಿಮ್ಮ ಮಂದಿ ಐತ್ ನೋಡ, ಅವ್ರದ್ದು ಅಟ್ಟೆ ಮಾತಾಡ್ ನೀ.
ಏ ನಮ್ಮ ಮಂದಿ ಅದಾರ ಬಿಡು, ಆಮೇಲೆ ಹೊಡಿತಾರ. ನಿಮ್ ಹುಡುಗರ್ದು ಹೇಳ.
ನಮ್ಮ ಹುಡುಗರದ್ ಬಿನ್ನಿ ಅವ್ರು ಹೊಡ್ಯಾಕ್ ಚಲೋ ಮಾಡಿದ್ರು ಊರ್ ಮುಟ್ಟುತನ ಬಿಡುದಿಲ್ಲ ಅವ್ರು.
ಹಂಗಲ್ಲ, ನಾ ಬಂದಿನ ಅಂತ ಹೇಳಿ ಹಂಗ ಸೈಲೆಂಟ್ ಆಗ್ಬಿಟ್ರ ಅಂತ ಅನ್ಕೊಂಡೆ.
ಯಾರು ಹಗ್ಗ ನಿನ್ನ ಅವನ ದಿನ ಬೆಳಕರ್ದ್ರೆ ಎಂತೆಂತವ್ ನೋಡ್ತಾವ ಏನೋ.
ಹಾ ಇವ್ರ ಆ ಎಂತದ್ದು ನೋಡ್ತಾವ?
ಹಾ,
ಆರೆ ನಿಮ್ ಮುಖಕ್ಕೆ ಯಾವ ನೋಡ್ಕೋತಾರ ಸುಮ್ಮನೆ, ಯಾರು ನೋಡಂಗಿಲ್ಲ ನಿಮ್.
ಏ ಅಪ್ಪಿ ಬೈಲಿ, ಏ ಬೈಲಿ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸಮ್ಮಿ ನೋಡೋಣ. ಬಾಳ್ ಮುಂದೆ ಹೋಗ್ಬೇಡ, ಸೌಂಡ್ ನೀವು ಸುಮಾರು ಅದನ.
ಆ ನಮ್ಮ ಅಕ್ಕಂಗಿರು, ನಮ್ಮ ಮಾವಗಳು.
ದೂರಿಂದ ಇಲ್ಲೇ ಬಿಜಾಪುರದಿಂದ ಬಂದಾಗ ಹತ್ತು ಹತ್ತು ರೂಪಾಯಿ ಕೊಟ್ರೆ ಹಾಳು ಊರ್ಗೋ ಕೆಳಗೆ.
ನಾ ಹಂಗಲ್ಲ ಹೇಳಾತಿದ್ದು.
ಹಾ,
ಅಲ್ಲ ಹುಡುಗರ್ನ ಹೆಂಗ್ ಕಾಣತೀನ್ರಿ ನಿಮಗ?
ಹೆಂಗ್ ಕಾಣತಿ ಗೊತ್ತನ್ನಿ?
ನಾ ಹೆಂಗ್ ಕಾಣತೀನಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಏ ಇಲ್ಲ, ಚಂದ ಕಾಣತಿಲ್ಲ ನಾ.
ಅಯ್ಯ, ಬಿಜಾಪುರ ಸಿದ್ ಸಿದ್ದೇಶ್ವರಪ್ಪರ ಜಾತ್ರೆ ಟುಬ್ಬ ಮಾರೋಕೆ ನಾವು. ಏನು ನಿನ್ನ ಆಕಾರ, ಏನು ತಾನ.
ಆ ಸೋಮರ ಹೊಗಳ್ಬೇಡ ಹೊಗಳ್ಬೇಡ.
ನಮ್ಮ ಊರಾಗ ಯಾವಾಗ ಇರ್ತಾರ ಗೊತ್ತನಿ? ಹಿಂಗ ದುರ್ಗೋ ದ್ಯಾಮೋ ಬಂದಾಗಿರ್ತಾರ ಹಿಂಗ.
ಹಲೋ, ಇದು ಎಲ್ಲ ಸ್ಟೈಲ್ ಗೊತ್ತಾ?
ಅಯ್ಯ ಬಿಡ, ಏಯ್ ನಮ್ಮ ಹುಡುಗರು ಮಾತ್ರ ರೊಚ್ಚಿಗೆದವು.
ಯಾಕ ನಿಮ್ ಹುಡುಗರು ಗೊತ್ತೈತಿ, ಆಮೇಲೆ ನಿಮ್ ಮುಂದ್ ಹಂಗೆಲ್ಲ ಅಂತಾರ, ಆಮೇಲೆ ಅಕ್ಕ ಅಕ್ಕ ಅಂತಂದ್ಬಿಟ್ಟು ಹಿಂದ್ ಬರ್ತಾರ, ಗೊತ್ತೈತೇನ?
ಅಕ್ಕನ ಅಕ್ಕನ ಮಂದಿಲಿ ಬರೇ ಚೊಕ್ಕ ಅಕ್ಕನ ಮಕ್ಳಂತವು.
ಹಾ ಹೌದನ, ನೋಡ ನಿಮ್ ಹುಡುಗ ನೋಡ್ರಿ, ಮಾನ ಮರ್ದೆ ಪ್ರಶ್ನೆ ಇದು.
ಬಿಡ ಹೋಲಿ, ಚಪ್ಪಲಿ ಹೊಡ್ಸ್. ಅದೇ ಎಲ್ಲಿ ಐತಿ ನಿನಗ?
ಏ ಹಂಗೆಲ್ಲ ಅನ್ಬೇಡ ನೀನು, ನಮ್ಮ ಮಾನ ಐತಿ ನಮಗ.
ಅಯ್ಯ, ಅದೆಲ್ಲಿ ಸಿಗುತ್ತೆ? ಇಲ್ಲಿ ಮಾವನ ಅಂಗಡಿ ಸಿಗುತ್ತಮ್ಮ.
ಹೆಣ್ಮಕ್ಳ ಬಲ್ಲಿ ಸಿಗ್ತೈತಿ, ಗಂಡ್ ಮಕ್ಳ ಬಲ್ಲಿ ಸಿಗಂಗಿಲ್ಲ. ಮಾನ ಮರ್ಯಾದೆ ಹೆಣ್ಮಕ್ಳ ಬಲ್ಲಿ ಸಿಗ್ತೈತಿ ಅದು.
ಏನಪ್ಪ ನಮಗ್ ಗೊತ್ತಿಲ್ಲ ಬಿಡ. ಹಾ, ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡಿಸ್ತೀನಿ.
ಆ ಬರ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ ಬೈ.
ನೋಡಲೆ ನೋಡಲೆ,
ನಾ ಮತ್ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಇನ್ಯಾವ.
ರೊಟ್ಟಿ ಮಾಡ್ತೀವಿ ಅಂದ್ರ ನಾವು ಹೆಂಗಿರ್ಬೇಕು?
ಗರ್ಜನೆ ಹೆಂಗಿರ್ಬೇಕು ಗೊತ್ತ? ಈಗ ನಮ್ಮ ಹುಡುಗರು ತೋರಿಸ್ತಾರ ನೋಡಿ ಈಗ. ಏ ದೋಸ್ತಿಗಳ,
ಸಾಕು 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 ಸಾಕು, ಚೂರ್ಬೇಡ್ರಿ. ನಾವ್ ರೊಟ್ಟಿ ಪಿಟ್ಟಿ ಮಾಡ್ತೀವಲ್ಲ, ಅದಕ್ಕಟ್ಟು ಶಕ್ತಿ ಬಂದೈತಿ ನಿಮ್ಗೆ ಚೂರ.
ಯಾಕ? ಅಯ್ಯೋ ಬುಬ್ನಿ, ನಾವ್ ತಂದ್ ಹಾಕ್ಲಿಕ್ಕಂದ್ರ ನೀ ಏನು ಮಾಡಿ ಹಾಕ್ತಿದ್ದಿ, ಹೌದಿಲ್ಲ ಕಾಕ?
ಯಾಕ? ಹಲೋ ಎಕ್ಸ್ಕ್ಯೂಸ್ ಮೀ, ನಾವು ಕೆಲಸ ಮಾಡ್ತೀವಿ ಮನ್ಯಾಗ ಗೊತ್ತೈತಿ.
ಏನು
ಮುಸ್ರಿ ತಿಕ್ತೀವಿ, ಬಾಂಡೆ ತಿಕ್ತೀವಿ, ಬಿಸ್ಕೊಂಡ್ ಬರ್ತೀವಿ.
ಹಾ ಎರೆ ಎರೆ ಇರ ಮುಸ್ರಿ ತಿಕ್ಕುದೋಕೆ ಬಾಂಡೆ ತಿಕ್ಕುದಂದ್ರೆ ಏನು?
ಏ ಅದ ಹಂಗ ಅಂತೀವಪ್ಪ, ಎಡ್ಡೆಡ್ ಎಡ್ಡೆಡ್ ಅಂತೀವಿ ನಾವು. ಒಂದೊಂದ್ ಅನ್ನಂಗಿಲ್ಲ, ಎಡ್ಡೆಡ್ ಅಂತೀವಿ ನಾವು.
ಅದೇ ರೀತಿ ನಮ್ಮ ಆತ್ಮೀಯ ಸಹೋದರ, ಆತ್ಮೀಯ ಕುಚುಕು ನಮ್ಮ ವೀರು ಜಮಖಂಡಿ ಅವ್ರನ್ನ ಬರಮಾಡಿಕೊಳ್ಳೋಣ ವೇದಿಕೆಗೆ. ಬಾರ ಹುಲಿ ಬಾ. ಏ ಅಣ್ಣ, ಈಗ ಬಾಳ ಹರಡಾತ ಬಾವ್ ಕನಸ್ನಿ.
ಭಯ ಭಯ ಬೇಕು, ಭಯ
ಭಯ ಅಲ್ಲ, ಅವ ಅಲ್ಲಿ ಸ್ಕೆ ಅವ ಸ್ಕೆಚ್ ಹಾಕಿದ್ದ, ನಾನ ಬಿಡಿಸಿನ.
ಭಯ ಇರ್ಬೇಕಮ್ಮ, ಭಯ.
ಯಾರಿಗೆ?
ಲಕ್ಷ್ಮೀ ಬಿಜಾಪುರ ಅಂದ್ರೆ ಭಯ ಇರ್ಬೇಕು.
ಅವನವನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಫ್ಟಿ ಕಚ್ಚು ಹುಡುಗಿಯಾರಿಗೆ ಎದರ್ತೀವ ದೋಸ್ತ ನಾವು.
ಹಾ ಭಯ ನಿಯತ್ತಿಲ್ಲ ನಾಯಿಗಳ ಜೋಡಿ ಏನು ಭಯ ಆಗ್ರಿ?
ಓಯ್! ಜಾ- ನಾವ್ ನಿಯತ್ತಾಗೆ ಇರ್ತೀವಿ.
ನಾಯಿಗೆ ನಿಯತ್ತಿರ್ಬೇಕ್ರಿ, ಇಂಥ ಹುಡುಗಿಯರಿಗೆ ನಿಯತ್ತಿರಂಗಿಲ್ಲ.
ಹಲೋ ಎಕ್ಸ್ಕ್ಯೂಸ್ ಮೀ, ನಾವ್ ನಿಯತ್ತಾಗೆ ಇರ್ತೀವಿ, ನಿಯತ್ತಾಗಿ ಹಾಲ್ ಕೊಡೋದ್ ನೀವು.
ಅವೇ ನಿಯತ್ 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 ಐತಿ ಮೊನ್ನೆ ಐತಿ.
ನಮ್ಮ ಅಕ್ಕಂಗಿಲ್ಲ.
ಹೇಳ್ತೀನಿ ಕೇಳ್ರಿ, ಈಗಿನ ನಿಯತ್ ತೋರ್ಸ್ಲೇನ್ರಿ? ಆರ್ ಸಾವಿರ ರೂಪಾಯಿ ಕಾರ್ಯಕ್ರಮಕ್ಕೆ ನಾ ಬುಕ್ ಮಾಡೀನ್ರಿ, ಆರ್ ಸಾವಿರ ರೂಪಾಯಿಗೆ ನಾ ಬುಕ್ ಮಾಡೀನ್ರಿ. ಪಲ್ಲವಿ ಗಜೇಂದ್ರ ಕಡೆ ಕಡೆ ಎಂಟು ಸಾವಿರ ರೂಪಾಯಿ ಬುಕ್ ಆದ. ಈಗಿನ ನಿಯತ್ ಐತೇನ್ರಿ?
ಓಯ್
ರೊಕ್ಕ ಯಾರು ಕೊಡ್ತಾರ ಅವ್ರ ಕಡೆ ಹೋಗಾದ್ರಿ ಜಾಸ್ತಿ ರೊಕ್ಕ. ನಿಯತ್ ಯಾರಿಗೈತ್ರಿ ಈಗ?
ಹಲೋ
ನಿಯತ್ ಯಾರಿಗೈತ್ರಿ? ಇಂತ ಐತ್ರಿ, ಐತ್ರಿ ನಿಯತ್ತ.
ಹಲೋ ಸೋಮರ ಸೋಮರ
ಅದಕ್ಕೆ ಹೇಳ್ತೀವಿ, ನಿಯತ್ತಿನ ನಾಯಿಗಳ ಜೋಡಿ ಮಾತಾಡಂಗಿಲ್ಲ. ಹೆಂಗೈತ್ರಿ ಹೊಡ್ರಿ ಜರ್ಸಿ. ಹಾ
ಸೋಮರ, ಗಂಡ್ ಮಕ್ಳಿಗೆ ಯಾರಿಗೆ ನಿಯತ್ತಿಲ್ಲಲ್ಲ ಸೋಮರ.
ಅವಿ.
ಏಯ್, ಯಾಕೆ ಸುಮ್ನ ಅವನ ಕೈ ಸಿಕ್ಕ ಹರಿದ ಹನ್ನೆರಡು ಮಾಡ್ಕೊಂತಿ? ಮೊದಲ ರೊಚ್ಚಿ ಎದ್ದು ಬಂದಾನವ.
ನಮ್ಮ ಹೆಣ್ಮಕ್ಳು ಅದ್ರಿಲ್ವಾ? ನನ್ ಸಂಬಂಧ ಎಲ್ರು ಜೋರಾಗಿ ಚಪ್ಪಾಳೆ ತಟ್ಬೇಕು. ನನ್ ಸಂಬಂಧ ನಮ್ ಸಪೋರ್ಟಿಗೆ ಅದ್ರಿಲ್ಲ ಎಲ್ರು.
ಏ ಅವಿ, ಏ ಅವಿ, ಬಾ ಸಾಕ್ ಬಾ.
ನೋಡ್ ಹೆಂಗ್ ಮಾತಾಡತ್ತಾರ ಅವ್ರು.
ನೀ ಮಾಡಿದ್ದ ರಗಡೆ ಇದ್ದ.
ಆ ಸೋಮರು ಪಾಪ ಹೋಗ್ಲಿ ಬೇಡ ಅಂತಂದ್ಬಿಟ್ಟ ಅನ್ಕೊಡ ಸೋಮರ್ನ.
ಯಾರಿಗೆ ಪಾಪ ನಾತೀನಿ?
ಹಾ ನಿಮಗ
ಆ ಹುಡುಗರಿಗೆ ಪಾಪ ನಾತೀನಿ. ಹಾ, ಪಾಪ ಕೊಡು ಮಂದಿ ಅದ.
ಹಾ ಇಲ್ಲ ಇಲ್ಲ, ನಮ್ ತಮ್ದುಗಳದಾರವ್ರು ಆತರ ಎಲ್ಲ ಮಾಡಂಗಿಲ್ಲ.
ಏ ಅಣ್ಣ, ನೀವು ತಮ್ಮಗಳ ಇವ್ರಿಗೆ
ಹೌದು ಹ್ಞೂ ಅಂದ್ರು. ಹಾ
ಚಕ್ಕ ಮಾಮ ಅಂತ ಹೇಳಕೀನಿ.
ಏನನ್ಬೇಕು? ಅನ್ನಂಗಿಲ್ಲ ಹೋಗ್ ನಮಗ್
ಏನ್ ಅನ್ಬೇಕ? ನೀವೇಟ ಬರಿಗೆಟ್ರಿ ಏಯ್.
ಅನ್ನಂಗಿಲ್ಲ ಅನ್ನಂಗಿಲ್ಲ ನಾ.
ಹ್ಮ್, ಏ ಲಕ್ಷ್ಮಿ, ನಿಮ್ಮ ಮಾವ ಅಂಗಡಿಗೆ ಎಟ್ಟು ಬಿರ್ಸ್ಕೊತಾನೋ?
ಆ ಮಾವ, ಇದು ನಿಂದ ಅಂಗಡಿ?
ಆತ ನಾಳೆಗೆ ಶಿವ ಅನ್ಸೋದನ.
ಅಲ್ಲ, ನಿಂದೇನ್ ಅಂಗಡಿ ಅಂದೆ?
ಏ ಕಾಕ, ತಲೆ ಕೆಡ್ಸೋ ಬನ್ನಿ, ಬರೀ ಒಂದ್ ಚಾಕ್ಲೇಟ್ ಡಬ್ಬೆಗದ ಆಕಿ.
ಮಾತಾಡೋವಲ್ಲಾಗ್ಯಾನ
Thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಅಣ್ಣ ಅಲ್ಲಿ ಕರೆಂಟ್ ಐತ್ರಿ, ದಯವಿಟ್ಟು ಹುಷಾರ್ರಿ. ಏ ಹುಲಿ, ಈ ಮುಂದ್ಕತ್ತ ಬರ. ಏಯ್ ಹ್ಮ್ ಸೌಂಡ್. ಏ ಬಾ, ಏ ಅವಿ ಬಾ, ಗಂಡಾಗೈತ್ ಬರ್ತೇನ?
ನಿನಗ.
ಅಲ್ಲ ಅವಂಗ
ಏ ಹಿಂಗ ಎದೆ ಹೊಡ್ಸದಲ್ಲ ನನಗ.
ನಮಗೆ ಯಾವಾಗ ಏನಕ್ಕೋ ಹೇಳಕ ಹೋಗಲ್ಲ.
ಏ ಈಗ ಹಂಗೆ ಆಗಕತ್ತೈತಿ ಗಂಡ ಮಕ್.
ಈಗ ಹಾಡಿಗೆ ಮೊದಲು ನೀ ಮೊದಲ ಹುಲಿ ರೋಚಿಗೆ ಅಂತ. ಸೌಂಡ್.
ಅಣ್ಣ, ಲಾಕ್ ತೆಗಿ ಬಾ.
ಅಯ್ಯೋ.